ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಮಲ್ಲಾಪುರ ಗ್ರಾಮದ ಶಾರದಾ ಎನ್ ರಾಜಶೇಖರ್ ಪ್ರೌಢಶಾಲಾ ಆವರಣದಲ್ಲಿ ಬುಧವಾರ ಸಂಜೆ ಕಾಣಿಸಿಕೊಂಡ ಬೆಂಕಿ ಪಕ್ಕದ ಅರಣ್ಯ ಪ್ರದೇಶಕ್ಕೆ ವ್ಯಾಪಿಸಿ ಅಪಾರ ನಷ್ಟ ಸಂಭವಿಸಿದೆ. ಅಂದಾಜು 5 ಎಕರೆ ಪ್ರದೇಶ ಸುಟ್ಟು ಭಸ್ಮವಾಗಿದೆ. ಶಾಲೆಗೆ ರಜೆ ಇರುವ ಕಾರಣಕ್ಕೆ ಕಿಡಿಗೇಡಿಗಳು ಇಲ್ಲಿಗೆ ಬಂದು ಅನೈತಿಕ ಚಟುವಟಿಕೆ ನಡೆಸುತ್ತಿದ್ದಾರೆ. ಬಿಯರ್ ಬಾಟಲಿ, ಸಿಗರೇಟ್ ಎಲ್ಲಿ ಬೇಕಂದರಲ್ಲಿ ಎಸೆಯಲಾಗಿದೆ. ಬುಧವಾರ ಇಲ್ಲಿಗೆ ಬಂದಿರುವ ಯುವಕರು ಮದ್ಯದ ಅಮಲಿನಲ್ಲಿ ಸಿಗರೇಟ್ ಸೇದಿ ಹೋಗಿದ್ದಾರೆ. ಅದರ ಹೊಗೆ ಹುಲ್ಲಿಗೆ ಹೊತ್ತಿಕೊಂಡು ಬಿಸಿಲಿನ ಝಳಕ್ಕೆ ಸುತ್ತಲೂ ಆವರಿಸಿದೆ. ನೋಡ ನೋಡುತ್ತಿದ್ದಂತೆ ಕಾಡ್ಗಿಚ್ಚು ಶಾಲಾ ಆವರಣ ದಾಟಿ ಪಕ್ಕದ ಅರಣ್ಯ ಪ್ರದೇಶಕ್ಕೂ ವ್ಯಾಪಿಸಿದೆ. ವಿಷಯ ತಿಳಿದು ಅರಣ್ಯ ಇಲಾಖೆ ಹಾಗೂ ಸಕಲೇಶಪುರ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬೆಂಕಿ ನಂದಿಸಿದರು. ಇಂತಹ ಕೃತ್ಯಕ್ಕೆ ಕಡಿವಾಣ ಹಾಕಬೇಕೆಂದು ಕೆಂಚಮ್ಮ ಹೊಸಕೋಟೆ ಹೋಬಳಿಯ ಕರವೇ ಹೋಬಳಿ ಅಧ್ಯಕ್ಷ ವಿವೇಕ್ ವೈದ್ಯನಾಥ ಆಗ್ರಹಿಸಿದ್ದಾರೆ.
ಎಣ್ಣೆ ಕುಡ್ದು ಬಾಟ್ಲ್ ಹಾಕಿದ್ದಾರೆ ಒಳಗೆ.
ಮತ್ತೆ ಅಲ್ಲ, ಗೊತ್ತಾಗ್ಬಾರ್ದು, ಕುಡಿಯೋದು ಸ್ಕೂಲ್ ಜಾಗದ ಕುಡಿಬೇಕು ಬೇಡವಾ ಅಂತವ.
ಇಲ್ಲೇ ಬರೋದು? ಅಲ್ಲಿ ಜಾಗ ಇಲ್ವಾ ಅಷ್ಟೊಂದು?
ಮತ್ತೆ?
ಆ ಕಡೆ.
ಹೊರಗಡೆ ಹೋಗ್ಬೇಕು. ಎಂತ ಕುಡ್ಕ ಸಾಯ್ಬೇಕು ಹಿಂಗ್ ಪಾಪ ಸ್ಕೂಲ್ಗಳು ಇರುತ್ತೆ, ಅಲ್ಲಿಗೆ ಹಾಕ ಸಾಯ್ತಾರೆ.
ಇವು ಮಧ್ಯಾಹ್ನ ಹಾಕಿದ್ದಾರೆ ಏನು ಕಾಣುತ್ತೆ. ಹಾಂ, ಸಕಲೇಶ್ಪುರ.
ದಯವಿಟ್ಟು ಹಳ್ಳಿ ಕಡೆ ಯಾವ ಜನನಾಗಲಿ, ಪಬ್ಲಿಕ್ಕು, ಸ್ಥಳೀಯರು ನೀವು ಇಲ್ಲಿ ಆ ಪಾಳ ಬಿದ್ದ ಜಾಗದಲ್ಲಿ, ಫಾರೆಸ್ಟಲ್ಲಿ ಮತ್ತು ಸ್ಕೂಲು ಹಿಂಭಾಗದಲ್ಲಿ ಎಲ್ಲನೂ ನೀವು ದಯವಿಟ್ಟು ಈ ಕುಡಿಯೋದು, ಡ್ರಿಂಕ್ಸ್ ಮಾಡೋದು, ಸಂಜೆ ಬಂದು ಬಾಟ್ಲಿ ಎಸೆಯೋದು, ಬಿಯರ್ ಬಾಟ್ಲಿ, ವಾಟರ್ ಬಾಟ್ಲಿ ಇವನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಈ ನೋಡಿ, ನಿಮ್ಮಿಂದ ನಮಗೆ ಸಮಸ್ಯೆ ಆಗ್ತದೆ ಸುಮ್ಮನೆ. ಈಗ ಸಿಟಿಲೆಲ್ಲ ಬರುತ್ತೆ ಫೈರ್ ಕಾಲ್ಗಳು, ಅಂತೆಲ್ಲ ಕಷ್ಟ ಆಗ್ತದೆ. ಈಗ ಹಳ್ಳಿನಲ್ಲಿ ಕುಡಿಯೋದು, ನೀವು ನೈಟಲ್ಲಿ ಬಂದು ಮನೇಲಿ ಕುಡ್ಕೊಳ್ಳಿ, ಇಲ್ಲ ಬಾರ್ಗಳಿದಾವೆ, ಅದಕ್ಕಾಗಿ ಬಾರ್ಗಳಿದಾವಲ್ಲ, ವೈನ್ ಶಾಪಲ್ಲಿ ಹೋಗ್ಬಿಡಿ. ಇಲ್ಲಿ ಬಿಟ್ಟು ಪಬ್ಲಿಕ್ ಪ್ಲೇಸಲ್ಲೆಲ್ಲ ಕುಡಿದು ಹಾಳು ಮಾಡಬೇಡಿ. ನೋಡಿ, ಇಲ್ಲೆಲ್ಲ ತುಂಬಾ ಎಲ್ಲ ಬೆಂಕಿಯಾಗಿ ಗೋಳಾಗ್ತಾ ಇದೆ. ನಾವು ಇಲ್ಲಿ ಆ ಸಕಲೇಶ್ಪುರದಿಂದ ಬಂದು ಬೆಂಕಿ ಆರಿಸ್ತಾ ಇದೀವಿ. ಪಬ್ಲಿಕ್ ಆರಿಸಿದ್ದಾರೆ, ಆದರೂ ನಾವು ಕೂಡ ಬರಬೇಕು, ಫೋನ್ ಮಾಡಿದ್ರು ಬಂದಿದ್ದೀವಿ. ನೆಕ್ಸ್ಟ್ ಈ ಥರ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ.